ಮಾಡುತ್ತಿದ್ದೇನೆ. ನನ್ನ ಚಿಹ್ನೆ ಕುರ್ಚಿ. ದಯವಿಟ್ಟು ಕುರ್ಚಿ ಇರುವ ಚಿಹ್ನೆಗೆ ವೋಟ್ ಮಾಡಿ.
ನನ್ನ ಚಿಹ್ನೆ ಗ್ಲೋಬ್. ಗ್ಲೋಬ್ ಎನ್ನುವುದು ಭೂಮಿ, ಆಕಾಶ ಆಕಾಶಾಕಾರದ ಮಾದರಿಯಾಗಿದೆ. ನಾನು ಕೂಡ ಈ ನಮ್ಮ ಶಾಲೆಗೆ ಮಾದರಿಯಾಗಿರುತ್ತೇನೆ.
ಹೆಸರು ಪರಿಮಳ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಮನೆಯಲ್ಲಿ ನಾನು ಭಾಗವಹಿಸಿದ್ದೇನೆ. ನನ್ನ ಚಿಹ್ನೆ ಬ್ಯಾಗ್ ಹಾಗೂ ನನ್ನ ಕ್ರಮ ಸಂಖ್ಯೆ ಐದು. ಎಲ್ಲರಿಗೂ ನಾನು ರೆಸ್ಪೆಕ್ಟ್ ಕೊಡುತ್ತಾ ನಾನು ಈ ಈ ಒಂದು ಚುನಾವಣೆಯಲ್ಲಿ ಭಾಗವಹಿಸಿದ್ದೇನೆ. ಹಾಗೆ ನನ್ನ ನನ್ನ ಸಿ ಎಂ ಆಗಿದ್ದರೆ, ಡಿ ಎಸ್ ಎಂ ಆಗಿದ್ದರೆ, ಬೇರೆ ಮಂತ್ರಿ ಆಗಿದ್ದರೆ ನನ್ನ ಜವಾಬ್ದಾರಿ ಅಥವಾ ಕರ್ತವ್ಯಗಳನ್ನು ನಾನು ಪಾಲಿಸುತ್ತೇನೆ. ಇದು ನನ್ನ ಪ್ರಾಮಿಸ್.
ಕ್ರಮ ಸಂಖ್ಯೆ ಒಂದು, ಬೆಲ್ಗೆ ವೋಟ್ ಮಾಡಿ ವೋಟ್ ಮಾಡಿ, ದಯವಿಟ್ಟು ವೋಟ್ ಮಾಡಿ. Vote for bell. ಚಿಹ್ನೆ ಚೆಂಡು, ದಯವಿಟ್ಟು ಚೆಂಡುಗೆ ವೋಟ್ ಮಾಡಿ.
ಒಂದ್ಸತಿ ಒಳಗೆ ಬಂದ್ರೆ ಮತ್ತೆ ಹೊರಗೆ ಹೋಗಂಗಿಲ್ಲ. ಎಲೆಕ್ಷನ್ ಮುಗಿಯೋವರೆಗೂ ಹೊರಗೆ ಹೋಗಂಗಿಲ್ಲ. ಹಾಂ, ಯಾರೊಟ್ಟಿಗೂ ಮಾತಾಡೋಂಗಿಲ್ಲ. ಯಾರು ಏನಮ್ಮ ಅವಳ ಸಿಂಬಲ್?
ಫಸ್ಟ್ ಟೈಮ್ ನಿಂತ್ಕೊಂಡಿರೋದಾ ಎಲೆಕ್ಷನ್ಗೆ?
Second
Second time. Last year ನಿಂತ್ಕೊಂಡಿದ್ರಾ?
Last time ಇಲ್ಲ ಮಿಸ್.
win ಆಗಿದ್ರಾ? ಓಕೆ, ಈ ಸಲ ಎಷ್ಟು ಕಾನ್ಫಿಡೆನ್ಸ್ ಇದೆ ನಿಮಗೆ ನೀವೇ ವಿನ್ ಆಗ್ತೀರಾ ಅಂತ?
ಹಂಡ್ರೆಡ್ ಪರ್ಸೆಂಟ್
Hundred percent. Very nice. ಏನೇನೆಲ್ಲ ಹೇಳಿದ್ದೀರಾ ನೀವು ಇಲೆಕ್ಷನ್ನಿಂದ ಗೆದ್ರೆ ಏನು ಮಾಡ್ತೀರಾ ಅಂತ?
ಮಿಸ್. ಸ್ವಚ್ಛತೆಯನ್ನು ಕಾಪಾಡ್ತೀವಿ.
ಓಕೆ.
ಸ್ಕೂಲ್ ಜವಾಬ್ದಾರಿಯನ್ನು ಕಾರ್ಯಕ್ರಮವನ್ನು.
ಇದುವರೆಗೆ ಮೇಡಮ್ ಎಷ್ಟು ಓಟ್ ಆಗಿದೆ ಮೇಡಮ್ ಈಗ? ಮೂವತ್ತೇಳು ಓಟ್ ಆಗಿದೆ. ಹಾಂ, ಇದುವರೆಗೆ ಮೂವತ್ತೇಳು ಓಟ್ ಆಗಿದೆ ಮೇಡಮ್. ಗಂಡೆಷ್ಟು ಮೇಡಮ್, ಹೆಣ್ಣೆಷ್ಟು ಮೇಡಮ್?
ನಿಮಗೆ ವೋಟ್ ಮಾಡೋದಕ್ಕೆ ಹೋಗ್ತಿದ್ದೀರಾ?
ನನಗೆ ತುಂಬ ಅಂದರೆ ತುಂಬ ಖುಷಿ ಬರ್ತಾ ಐತೆ. ಆಮೇಲೆ ಯಾರಿಗೂ ಓಟು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ.
ಸ್ವಲ್ಪ ಕನ್ಫ್ಯೂಸ್ ಆಗಿದ್ದೀರಾ ಹಾಗಿದ್ರೆ?
ಹೌದು.
ಓಕೆ.
ಆಮೇಲೆ ನಾನು ಮ್ಯಾಮ್, ಇಲ್ಲ, ಇದು ಫೋರ್ತಿಂದನೂ ಮಾಡ್ಕೊಂಡ್ ಬಂದಿದ್ದೀನಿ.
ಫಸ್ಟ್ ಟೈಮ್ ಮಾಡ್ತಿರೋದ ವೋಟ್ ಇದು ನೀವು? ಓಕೆ.
ಹಾಗಾಗಿ ಸ್ವಲ್ಪ ಇದು.
ಅದಕ್ಕೋಸ್ಕರ ನಿಮ್ಮ ಫ್ರೆಂಡ್ ಯಾರಾದರೂ ಇಲೆಕ್ಷನಲ್ಲಿ ನಿಲ್ತಿದ್ದಾರಾ ಇವಾಗ?
ಅವಳು ಗಂಗೋತ್ರಿ ಅಂತ ಇದ್ದಾಳೆ ಅವಳು.
ಓಕೆ. ಇದೆ ನಿಮ್ಮ ಶಾಲೆಯಲ್ಲಿ ಇವತ್ತು?
ನಮ್ಮ ಶಾಲೆಯಲ್ಲಿ ಇವತ್ತು ಚುನಾವಣೆ ಸಂಭ್ರಮ ನಡೀತಿದೆ.
ಹಾಂ ಹಾಂ ಸೊ ನೀವು ಪಾರ್ಟಿಸಿಪೇಟ್ ಮಾಡಿದ್ದೀರಾ ಅದರಲ್ಲಿ?
Yes ಮ್ಯಾ ಎಸ್ ಮ್ಯಾಮ್. ನಾನು
ಓಕೆ, ಏನೇನೆಲ್ಲ ಮಾಡಿದ್ರಿ?
ಮ್ಯಾಮ್, ನಾವು ಪ್ರಚಾರ ಮಾಡಿದ್ವಿ ಮತ್ತು ನಾಮಪತ್ರ.
ಓಕೆ, ಎಷ್ಟು ಕಾನ್ಫಿಡೆಂಟ್ ಆಗಿದ್ದೀರಾ ನೀವು, ನೀವು ಗೆಲ್ ಗೆದ್ದೇ ಗೆಲ್ತೀನಿ ನಾನು ಅಂತ?
Hundred percent.
Hundred percent ಇದೆ. ಓಕೆ, ಎಲೆಕ್ಷನಿಗೆ ನಿಂತಿದ್ದೀರಾ ನೀವು?
ಹಾಂ.
ಓಕೆ, ಹೇಗೆ ಅನ್ನಿಸ್ತಾ ಇದೆ ನಿಮಗೆ?
ತುಂಬ ಖುಷಿ
ಓಕೆ, ಏನು ಮಾಡ್ತೀರಾ ನೀವು ಇನ್ ಕೇಸ್ ಗೆದ್ದರೆ?
ಇನ್ ಕೇಸ್ ಗೆದ್ರೆ ಯಾರಾದರೂ ಈಗ ಬೇರೆ ಬೇರೆ ಮುಖ್ಯಮಂತ್ರಿಗಳನ್ನೆಲ್ಲ ಮಾಡ್ತಾರೆ, ಅವರು ಸರಿಯಾಗಿ ತನ್ನ ಕೆ- ಕರ್ತವ್ಯಗಳನ್ನು ಪಾಲಿಸ್ತಾರಿಲ್ವಾ ಅಂತ ನಾನು ನೋಡ್ಕೋತೀನಿ.
ನೀವು ನೋಡ್ತೀರಾ?
ಹಾಂ.
Okay, very nice. Okay, ಯಾಕಾಗಿ ನೀವು ಈ ಎಲೆಕ್ಷನಿಗೆ ನಿಂತ್ಕೊಡ್ರಿ?
ನಂಗೆ ಇಷ್ಟ ಆಯಿತು ಮ್ಯಾಮ್. ಅಂದರೆ ನಾನು ಈ ಥರ ಮಾಡಬೇಕು ಅನ್ನಿಸ್ತು. ತುಂಬ ತುಂಬ ಆಸೆ ಇಟ್ಕೊಂಡಿದ್ದೆ ನಾನು ಎಲೆಕ್ಷನ್ ನಿಂತ್ಕೋಬೇಕಂತ.
ಹ್ಞೂ ಹ್ಞೂ
ಆಮೇಲೆ ಏನಾದರೂ ಕೆಲಸಗಳನ್ನು ಮಾಡಲೇಬೇಕು ಅನ್ಕೊಂಡಿದ್ದೆ, ಅದಕ್ಕೆ ನಿಂತ್ಕೊಂಡೆ ಮ್ಯಾಮ್.
ನಿಂತ್ಕೊಂಡಿದ್ದೀರಾ. ಓಕೆ, ಸೊ ನಿಮ್ಗೆ ಏನು ಅನ್ಸುತ್ತೆ, ನೀವು ವಿನ್ ಆಗ್ತೀರಾ ಅಂತ ಅನ್ನಿಸ್ತಿದ್ಯಾ? ಪಕ್ಕಾ?
ಒಂದು ಏಯ್ಟಿ ಪರ್ಸೆಂಟ್.
ಏಯ್ಟಿ ಪರ್ಸೆಂಟ್ ಇದೆ. ಓಕೆ, ಸೊ ಹೇಗೆ ಅನ್ನಿಸ್ತಾ ಇದೆ ನಿಮಗೆ, ಯಾವ ಥರ ಅನ್ನಿಸ್ತಾ ಇದೆ? ಎಕ್ಸೈಟೆಡ್ ಆಗಿದ್ದೀರಾ?
ಎಕ್ಸೈಟೆಡ್ ಆಗಿದ್ದೀನಿ, ಬಟ್ ಸ್ವಲ್ಪನೇ ಭಯ ಇದೆ.
ಸ್ವಲ್ಪ ಭಯನೂ?
ಪರಿಮಳ, ಪರಿಮಳ.
ಸ್ವಾತಿ, ಪರಿಮಳ, ಸ್ವಾತಿ ಎಸ್. ಮೊದಲ ಸುತ್ತಿನ ಮತ ಎಣಿಕೆ ಇಲ್ಲಿಗೆ ಪೂರ್ಣಗೊಂಡಿರುತ್ತೆ. ಈ ಸುತ್ತಿನಲ್ಲಿ ಪರಿಮಳರವರು ಹನ್ನೆರಡು ಮತಗಳನ್ನು ಗಳಿಸಿ ಮುಂಚೂಣಿಯಲ್ಲಿದ್ದಾರೆ. ನಂತರ ಸ್ಥಾನದಲ್ಲಿ ಸ್ವಾತಿ ಮೂರು ಮತಗಳು.
ಡಬಲ್ ಬಿ ಆರು ಆರು.
ಪರಿಮಳ ಹದಿನಾರು ಮತಗಳೊಂದಿಗೆ ಅತ್ಯಧಿಕ ಮತಗಳನ್ನು ಗಳಿಸಿದ್ದಾಳೆ ಮೂರನೇ ಸುತ್ತಿನಲ್ಲಿ. ಸ್ವಾತಿ ಮೂರು ಮತಗಳನ್ನು ಗಳಿಸಿದ್ದಾಳೆ. ಕ್ಯೂಟಿ ಎಂಟು ಮತಗಳನ್ನು ಗಳಿಸಿದ್ದಾನೆ. ಈ
ಕಾರ್ಯಕ್ರಮ ಅಥವಾ ಒಂದು ಕಾರ್ಯ ಪೂರ್ಣಗೊಂಡಿದೆ. ಮೂರು ಸುತ್ತಿನ ಎಣಿಕೆಯ ನಂತರ ಪರಿಮಳ ಎಂಟನೇ ತರಗತಿ ವಿದ್ಯಾರ್ಥಿನಿ ಇವರು ಮೂವತ್ತೆಂಟು ಮತಗಳನ್ನು ಪಡೆದು ಜಯಶೀಲರಾಗಿರ್ತಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ.